ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ gold ring designs ನೋಡೋಣ. ಜಸ್ಟ್ 1ರಿಂದ 2 ಗ್ರಾಮ್ ಒಳಗಡೆ ಸಿಗುವಂತಹ ಫ್ಯಾನ್ಸಿ ಡಿಸೈನ್ ಫಿಂಗರ್ ರಿಂಗ್ಗಳನ್ನ ನೀವಿಲ್ಲಿ ನೋಡಬಹುದು. ಇದೆಲ್ಲವೂ ಕೂಡ ಲೈಟ್ ವೇಟ್ ಇರೋದ್ರಿಂದ ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ಆರಾಮಾಗಿ ಯೂಸ್ ಮಾಡಬಹುದು. ತುಂಬಾನೇ ಸಿಂಪಲ್ ಡಿಸೈನ್ ಅಲ್ಲಿ ಗೋಲ್ಡ್ ವಂಕಿ ರಿಂಗು, ಸೆಂಟರ್ ನಲ್ಲಿ ಸ್ಮಾಲ್ ರೂಬಿ ಸ್ಟೋನ್ ಕೂಡ ಹಾಕಿದ್ದಾರೆ. ಬರೀ 2 ಗ್ರಾಮ್ 890 ಮಿಲಿಗೆಲ್ಲ ಈ ಡಿಸೈನು ಅವೈಲಬಲ್ ಇದೆ. ಇದು ಕೂಡ ಸೇಮ್ ಪ್ಯಾಟರ್ನ್ ಅಲ್ಲೇ ವೈಟ್ ಜಿರ್ಕಾನ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು. ಇದಕ್ಕೆ ನೀವು ಡೈಮಂಡ್ ಕೂಡ ಹಾಕ್ಸ್ಕೊಬಹುದು. ಈ ರೀತಿಯ ರಿಂಗ್ ಡಿಸೈನ್ಗಳು ಸ್ಟೈಲಿಶ್ ಲುಕ್ ಅನ್ನು ಕೊಡುತ್ತೆ. ಇದು 2 ಗ್ರಾಮ್ 930 ಮಿಲಿ ಇರುವಂತದ್ದು. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರೋ ಒಂದು floral design gold ring, pearl ಮತ್ತು ರಾಯಲ್ ಬ್ಲೂ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಅದ್ಭುತವಾಗಿ ಬಂದಿದೆ ಡಿಸೈನು. ಸೇಮ್ ಡಿಸೈನ್ ಅಲ್ಲಿ ನೀವು ಸ್ಟಡ್ಸ್ ಕೂಡ ಮಾಡಿಸ್ಕೊಬಹುದು. ಇದು 4 ಗ್ರಾಮ್ 860 ಮಿಲಿಯಲ್ಲಿ ರೆಡಿ ಆಗಿದೆ. ರೆಡ್ ಕಲರ್ ರೂಬಿ ಸ್ಟೋನ್ ಅಲ್ಲಿ ತುಂಬಾನೇ ಸುಂದರವಾಗಿರುವಂತಹ ಬೋಟ್ ಶೇಪ್ ring design. ಈ ಡಿಸೈನ್ ಅಂತೂ ಎಲ್ರಿಗೂ ಇಷ್ಟ ಆಗತ್ತೆ. ಹಾಗೇನೆ ಹಿಂದಿನ ಕಾಲದಿಂದಲೂ ಫೇಮಸ್ ಆಗಿರೋ ಒಂದು ಡಿಸೈನ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಫಂಕ್ಷನ್ ವೇರ್ಗೆಲ್ಲ ಈ ತರ ಡಿಸೈನ್ಸ್ಗಳು ಸೂಪರ್ ಆಗಿ ಕಾಣಿಸುತ್ತೆ. ಇದನ್ನ ಬರೀ 3 ಗ್ರಾಮ್ಗೆಲ್ಲ ನೀವು ಮಾಡಿಸ್ಕೋಬಹುದು. ಇದ್ ಬಂದು emerald with zircon stone combination ಅಲ್ಲಿ ಮಾಡಿರೋ ring design, leaf shape pattern ಅಲ್ಲಿ ಬರುವಂತದ್ದು. ವೆಡ್ಡಿಂಗ್ ಅಥವಾ ಪಾರ್ಟಿ ವೇರ್ಗೆಲ್ಲ ಈ ತರ ಡಿಸೈನ್ಸ್ಗಳು ಸೂಟಬಲ್ ಆಗಿರುತ್ತೆ. ಇದರ ವೆಯ್ಟ್ 6 ಗ್ರಾಮ್ 200 ಮಿಲಿ ಇದೆ. ತುಂಬಾನೇ ಸಿಂಪಲ್ ಅಂಡ್ ಪ್ಲೇನ್ ಆಗಿರುವಂತಹ ಲಕ್ಷ್ಮೀ ಕಾಸಿನ ಫಿಂಗರ್ ring design. ಇದರ ವೆಯ್ಟ್ 5 ಗ್ರಾಮ್ 130 ಮಿಲಿ ಆಗತ್ತೆ. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ರೂಬಿ, ಎಮರಾಲ್ಡ್ ಮತ್ತು ವೈಟ್ ಸ್ಟೋನ್ ಈ ಮೂರು ಕಾಂಬಿನೇಷನ್ ಇರುವಂತಹ multi colour finger ring design. ಒಂದು ಟ್ರೆಡಿಷನಲ್ ring design ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೊಬಹುದು. ಇದು 8 ಗ್ರಾಮ್ 500 ಮಿಲಿ ಬರುತ್ತೆ ವೆಯ್ಟು. ಇದು ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ನಲ್ಲಿರೋ ಅಂಬ್ರೆಲಾ ಮಾಡೆಲ್ ring design. ನೀವೇನಾದ್ರೂ ಬಿಗ್ ಸೈಜ್ ನಲ್ಲಿ ರಿಂಗ್ ಇಷ್ಟಪಡ್ತೀರಾ ಅಂದ್ರೆ ಈ ತರ ಹೊಸ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೋಬಹುದು. ಇದರ ಟೋಟಲ್ ವೆಯ್ಟ್ 8 ಗ್ರಾಮ್ 720 ಮಿಲಿ. ಮತ್ತೊಂದು ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ring design ನೋಡ್ತಾ ಇದ್ದೀರಾ. ಇದರಲ್ಲಿ ಪಿಂಕ್ ರೂಬಿ ಜೊತೆಗೆ ವೈಟ್ ಸ್ಟೋನ್ ಕಾಂಬಿನೇಷನ್ ಬರುತ್ತೆ. ನೋಡೋಕೆ ತುಂಬಾನೇ ಚೆನ್ನಾಗಿದೆ ಡಿಸೈನು. ಇದು ಅರೌಂಡ್ 4.5 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಕೇವಲ 3 ಗ್ರಾಮ್ 870 ಮಿಲಿಯಲ್ಲಿ ಮಾಡಿರೋ ನವರತ್ನ ಫಿಂಗರ್ ring design. ಇದರಲ್ಲಿ 9 ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಇವತ್ತಿನ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ನಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಆನ್ಲೈನ್ ಮುಖಾಂತರ ಆರ್ಡರ್ನ ಬುಕ್ ಮಾಡ್ಕೋಬಹುದು.
ಒಂದಷ್ಟು new model gold finger ring collections ನ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಬಿಗ್ ಸೈಜ್ ನಲ್ಲಿ ಬರುತ್ತೆ. ಇದರಲ್ಲಿ ನೀವು ಎಲ್ಲಾ ತರದ ಡಿಫರೆಂಟ್ ವೆರೈಟಿ ಡಿಸೈನ್ಸ್ ಗಳನ್ನ ನೋಡಬಹುದು. ಆಂಟಿಕ್ ಟೆಂಪಲ್ ಡಿಸೈನ್ ಆಗಿರ್ಬೋದು, ಹಾಗೇನೆ ನವರತ್ನ ಸ್ಟೋನ್ಸ್ ಅಲ್ಲಿ, ಜೊತೆಗೆ ಪ್ಲೇನ್ ವೈಟ್ ಸ್ಟೋನ್ಸ್ ಅಲ್ಲಿ ಕೂಡ ಡಿಸೈನ್ಸ್ ಅವೈಲಬಲ್ ಇದೆ. ಇದರ ವೇಟ್ ರೇಂಜ್ ಬಂದು ಅರೌಂಡ್ 7 ಗ್ರಾಮ್ಸ್ ಇಂದ 10 ಗ್ರಾಮ್ಸ್ ಒಳಗಡೆ ಬರುತ್ತೆ. ಈ ಒಂದು ರಿಂಗ್ ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು.